ಮಾಡಿ ದಯವಿಟ್ಟು. ಒಳ್ಳೆ ಮಾತಿಗೆ ನಿಮ್ಮ ಮಾತಿಗೂ ಗೌರವ ಇಲ್ಲ, ನಮ್ಮ ಮಾತಿಗೂ ಗೌರವ ಇಲ್ಲ, ಏನ್ ಮಾಡೋದು?
Yes.
ಈಗ ಮೈಸೂರಲ್ಲಿ ವೆರಿಫಿಕೇಶನ್ is at 4%.
Sir, ಇದರಲ್ಲಿ ಒಂದು ಸಬ್ಮಿಷನ್ ಸರ್, ವೆರಿಫಿಕೇಶನ್ ಕಡೆ ನಂದು ಗಮನ ಇರಲಿಲ್ಲ ಸರ್, ಅದು ಸ್ಕ್ಯಾನಿಂಗ್ ಕಡೆ ಇತ್ತು ಸರ್, ಕಲ್ಯಾಣ ತಾಲೂಕಲ್ಲಿ ಸರ್. ಈಗ ಡಿಸ್ಕಸ್ ಸರ್ ಶಿರಸ್ತದಾರ್ ಸರ್ by next Saturday sir will reach 25% sir, improve ಮಾಡ್ತೇವೆ ಸರ್.
ಹಾಗೆ ಕೋಟೆ ನಂಜನಗೂಡು, ಕೋಟೆ ನಂಜನಗೂಡು ಎರಡೂನು ಕೂಡ ವೆರಿಫಿಕೇಶನ್ ಕಡಿಮೆ ಇದೆ.
ಕಡೆ ಗಮನ ಹತ್ತಿರಲಿಲ್ಲ sir, will improve. Yes sir.
ಆಮೇಲೆ most disappointing is issuing digital records ಮೈಸೂರಲ್ಲಿ. ಬೇರೆಯವರೆಲ್ಲ 200 500 ಮಾಡಿದ್ದಾರೆ. ನಿಮ್ಗೆ ಇಡೀ ಮೈಸೂರು ಜಿಲ್ಲೆದು ಹೇಳ್ತೇನೆ. ಪಿರಿಯಾಪಟ್ಟಣ 28, ಹುಣಸೂರು 39, KR ನಗರ 7, ಮೈಸೂರು 33, ಕೋಟೆ 20, ನಂಜನಗೂಡು ಬರೀ 2, ಟಿ ನರಸೀಪುರ 14, ಸರಗೂರು 2, ಸಾಲಿಗ್ರಾಮ 4. ಅದೇ ಪಕ್ಕದಲ್ಲಿ ನಿಮ್ಗೆ ಬಾರ್ಡ್ರು ಗುಂಡ್ಲುಪೇಟೆಯಲ್ಲಿ 392 ಆಗಿದೆ. ಈಗ ನೀವು ಗುಂಡ್ಲುಪೇಟೆ ಬೇರೆ, ನಂಜನಗೂಡು ಬೇರೆ ಅಂತ ಹೇಳ್ತೀರಾ? ಏನ್ ಡಿಫ್ರೆನ್ಸ್ ಗುಂಡ್ಲುಪೇಟೆಗೂ ನಂಜನಗೂಡ್ಗೂ ಏನ್ ಡಿಫ್ರೆನ್ಸ್ ಹೇಳಿ?
Absolutely no difference sir. ಅದಾಗಬೇಕಾಗಿತ್ತು sir. ನಮ್ದು ಮೇನ್ ಇಶ್ಯೂ ಇದ್ದದ್ದು ನಮ್ದು ಶಿರಸ್ತದಾರ್ ವೆರಿಫಿಕೇಶನ್ ಆಗಿರ್ಲಿಲ್ಲ ಸರ್.
ಇಲ್ಲ, ಇದು ಇಲ್ಲ ಇಲ್ಲ ಇಲ್ಲ, DC ಅವರೇ, ತಮ್ಗೆ ಮಾಹಿತಿ ಇಲ್ಲ.
ಈಗ ಫ್ರಮ್ ಟುಡೇ
ಇದು ಅವ್ರು ಅಪ್ಲೈ ಮಾಡಿದ್ಮೇಲೆ ಸ್ಕ್ಯಾನ್ ಮಾಡಿ ವೆರಿಫಿಕೇಶನ್ ಮಾಡಿ ಒಂದು ವಾರ ಟೈಮ್ ಇದೆ. ಸೊ ಎಲ್ಲಾ ಕಡೆನೂ ಅದು ವೆರಿಫಿಕೇಶನ್ ಪ್ಲಸ್ ಮೈನಸ್ ಇದೆ, but that need not come in the way of issuing digital certified copies. They are two different issues. ನಂಜನಗೂಡಲ್ಲಿ 2 ಕೊಟ್ಟಿದ್ದಾರೆ, ಅಲ್ಲಿ ಗಡಿ ದಾಟಿದ್ರೆ ಗುಂಡ್ಲುಪೇಟೆಯಲ್ಲಿ 392 ಕೊಟ್ಟಿದ್ದಾರೆ. And Nanjangud, I am sure the requirement for document is higher than day to day transaction is more than Gundlupet, I am sure. But issuance is very less. So issue ಅವ್ರು ಹೆಂಗೆ ಮೈಸೂರಲ್ಲಿ ಅದು ಹಂಗೆ ಇದೆ ಆಟಿಟ್ಯೂಡ್, ಏನ್ ಮಾಡಿದ್ರು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಎಲ್ಲ ರೆಟ್ರೋಗ್ರೇಡ್ ಮೈಂಡ್ ಸೆಟ್ ಇದೆ. ಇವರು ಎಷ್ಟು ಹೇಳಿದ್ರು ಕೂಡ ಅರ್ಥ ಮಾಡ್ಕೋತಾ ಇಲ್ಲ. ಅದ್ ಏನಕ್ಕೆ ಇವರು ಮೈಸೂರಿಗೆ ಎಲ್ಲ ಹಿಂಗೆ ಬರ್ತಾ ಇದಾರೆ ಗೊತ್ತಿಲ್ಲ. Very disappointing again. Mysuru time and again ಯಾವ್ದೋ ಒಂದೊಂದ್ರಲ್ಲಿ ಇಂಪ್ರೂವ್ಮೆಂಟ್ ತೋರಿಸ್ತಾರೆ, ಬಟ್ ಒಳ್ಳೆ ಮಕ್ಕಳಿಗೆ ಪಾಠ ಹೇಳುವಂಗೆ ಪ್ರತಿ ಬಾರಿ ಇದೇ ಆಗ್ಬಿಟ್ಟಿದೆ. ಏನು Bengaluru Mysuru, they are immune from it appears Everything. ಎರಡು ಡಾಕ್ಯುಮೆಂಟ್. ಅಂಡ್ ಮೈಸೂರು ಸಿಟಿಯಲ್ಲಿ ಬರೀ 33 ಇಶ್ಯೂ ಆಗಿದೆ. ಮೈಸೂರು ಸಿಟಿಯಲ್ಲಿ 33 ಆಗುತ್ತೆ, ಗುಂಡ್ಲುಪೇಟೆಯಲ್ಲಿ 392 ಆಗುತ್ತೆ. ಏನ್, what can be the explanation?
Sir, for this there is no explanation, sir. We'll have to improve, sir.
Yes. Yeah, please. Okay, next.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.